ಹೆಲೋ ಎವ್ರಿವನ್, 48ನೇ ಪ್ರಶ್ನೆಯನ್ನು ನೋಡೋಣ. ಆಯತಾಕಾರದ ಗಾಜಿನ ಚಪ್ಪಡಿಯ ಬೆಳಕಿನ ವಕ್ರೀಭವನ ಪ್ರಯೋಗದಲ್ಲಿ ಪತನ ಕಿರಣ ಮತ್ತು ನಿರ್ಗಮ ಕಿರಣಗಳು ಸಮಾಂತರವಾಗಿರುತ್ತೆ ಏಕೆ? ಯಾಕೆ ಅಂತ ಅಂದ್ರೆ ಆಯತಾಕಾರದ ಗಾಜಿನ ಚಪ್ಪಡಿ ಅಂತ ತಗೊಂಡಾಗ ಅದಕ್ಕೆ ಎರಡು ಸಮಾಂತರ ಮುಖಗಳು ಇರತ್ತೆ. ಆಯತ ಅಂತ ನಾವು ನೋಡಿದ್ರೆ ಅದಕ್ಕೆ ಎರಡು ಸಮಾಂತರ ಮುಖಗಳಿರತ್ತೆ ಅಲ್ವಾ? ಆಯತಕ್ಕೆ ಎರಡು ಸಮಾಂತರ ಮುಖಗಳಿರತ್ತೆ. ಹಾಗಾಗಿ ಗಾಜಿನ ಚಪ್ಪಡಿ ಅಭಿಮುಖ ಬಾಹುಗಳು ಸಮಾಂತರವಾಗಿದ್ದು ಬೆಳಕಿನ ಕಿರಣಗಳ ಬಾಗುವಿಕೆ ಸಮ ಮತ್ತು ವಿರುದ್ಧವಾಗಿರತ್ತೆ. ಈಗ ಇಲ್ಲಿಂದ ಬೆಳಕಿನ ಕಿರಣ ಹೀಗ್ ಬಿತ್ತು ಅಂದ್ರೆ ಅದು ಇದು ಲಂಬ ಆಗಿರತ್ತೆ ಅಲ್ವಾ? ಸೊ ವಕ್ರೀಭವನವನ್ನ ಹೊಂದಿ ಹೀಗೆ ಬಂದಿದ್ದು ಮತ್ತೆ ಇಲ್ಲಿ ವಕ್ರೀಭವನವನ್ನ ಹೊಂದಿ ಈ ರೀತಿಯಾಗಿ ಚಲಿಸೋದಿಕ್ಕೆ ಪ್ರಾರಂಭ ಆಗತ್ತೆ. ಸೊ ಇದು ಇಲ್ಲಿಂದ ಬಿದ್ದಂತಹ ಪತನ ಕಿರಣದ ಹಾದಿಗೆ ಸಮಾಂತರವಾಗಿ ಇರುವ ರೀತಿಯಲ್ಲಿ ಕಾಣಿಸುತ್ತೆ.